ಗುರ್ತಾತಿಲ್ಲ ನಿಮ್ಗೆ? ಲೈಸೆನ್ಸ್ಗಳು ಎಷ್ಟು ಮಂದಿ ಇಲ್ಲಿಗಲ್ ದಂಧೆ ಅದಾವ? DC ಸಾಹೇಬ್ರಿಗೆ ವಿನಂತಿ ಮಾಡ್ತೀನಿ ನಾನು, ಬೆಳಗಾವಿ ಒಳಗ ಎಷ್ಟು ಕ್ಲಬ್ ನಡ್ತಾವು? ಪೊಲೀಸ್ ಕಮಿಷನರ್ ಮತ್ DC ಸಾಹೇಬ್ರು ಒಂದ್ ಸ್ವಲ್ಪ ಅಡ್ಡಾಡ್ರಿ ನೋಡಿ ಸಿಟಿ ಒಳಗ. ರಾತ್ರಿ 11 ಗಂಟೆಗೆ ಬಂದ್ ಆಗ್ಬೇಕನ್ನುವಂತ ಮುಂಜಾನೆ 3 ತನಕ ಚಾಲು ಇರ್ತಾವ. ನೀವು ಅಡ್ಡಾಡೋದಿಲ್ಲೇನ? ಬರೀ ಜೈ ಕಿಸಾನ್ ಅಟ್ಟ ಕಾಣಿಸುತ್ತೆ ನಿಮಗೆ, ಬೇರೆ ಕಾಣಿಸೋದಿಲ್ಲ. ಅನ್ಯಾಯ ಮಾಡೋದಂದ್ರೆ ಎಷ್ಟ್ ಮಾಡೋದು ಅನ್ಯಾಯ? ರೈತ ಸಹನ ಮಾಡಿ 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 ಒಂದ್ ವರ್ಷದಿಂದ ಇವತ್ತು ಅದು ಟ್ರೇಲರ್ ತೋರ್ಸಾತಾನ. ಪಿಕ್ಚರ್ ನೋಡಕ್ ಹೋಗ್ಬೇಡ್ರಿ, ಇಲ್ಲಿಗೆ ಮುಗಿಸ್ರಿ ಇದನ್ನ.
ರೈತರ ಅನ್ನ ಹಾಕತ್ತಾರ, ಅವ್ರು ಮಣ್ಣು ತಿನ್ಸತ್ತಾರ.
ಮತ್ತ ನೀವೇನೋ ತಿದ್ದಿದ್ದಾರೆ, ನಾವು ಶಾಶ್ವತ ಇಲ್ಲ, ಈ ಸರ್ಕಾರ ಶಾಶ್ವತ ಇಲ್ಲ. ನೀವು ತಲೆಗ್ನಾಗ ಇಟ್ಕೊಂಡ್ಬಿಡ್ರಿ. ನೀವು ಅಧಿಕಾರಿಗಳು ತಪ್ಪ ಆರ್ಡರ್ಗಳನ್ನು ಮಾಡಿ ನಾಳೆ ಹೈಕೋರ್ಟ್ ಮುಂದೆ ಹೋಗಿ ನಿಂತ ಅಲ್ಲಿ ಕ್ಷಮಾಪಣೆ ಕೇಳುವಂತ ಪರಿಸ್ಥಿತಿ ಬಹಳ ದಿವಸ ಉಳಿದಿಲ್ಲ. ಅದನ್ನು ನಿಮಗೆ ಹೇಳಕ್ ಇಚ್ಛೆ ಪಡ್ತೇನೆ ನಾನು. ಅದಕ್ಕೆ ರೈತರ ಸಹನೆ ಪರೀಕ್ಷೆ ಮಾಡಬೇಡ್ರಿ. ಇವತ್ತ ಒಂದು 5-6 ಸಾವಿರ ಜನರನ್ನ ಅವ್ನು ಕರ್ಕೊಂಡ್ ಬಂದಾರ. 50,000 ಜನ ಕುಡ್ಸುವಂತ ತಾಕತ್ತಿದ್ದಾಗ 5-6 ಸಾವಿರ ಜನ ತಗೊಂಡ್ಬಂದಾರ. ಮುಂದಿನ ದಿವಸಕ್ಕ ರೈತರನ್ನ ಮತ್ತೆ ಹೋರಾಟಕ್ಕೆ ಹಚ್ಚಬೇಡ್ರಿ. ಬರುವಂತ ದಿವಸ ಬೆಳಗಾವಿ ಅಧಿವೇಶನ ಐತಿ, ಅಧಿವೇಶನ ಶಾಂತ ರೀತಿಯಿಂದ ನಡಿಬೇಕು. ಇದು ನಮ್ದೆಲ್ಲಾರ್ದು ಅಭಿಪ್ರಾಯ ಐತಿ. ಒಂದಾಗ ಜೈ ಕಿಸಾನ್ ಸಮಸ್ಯೆ ಹಂಗೆ ಹೋಯ್ತಂದ್ರೆ ಇವ್ರು ಏನ್ ಮಾಡ್ತಾರ? ರಸ್ತೆ ಮ್ಯಾಗ ಕೊಂಡಾರೋ ಇಲ್ಲೋ ನೀವು? ನನಗೆ ಬಹಳ ಮಂದಿ ಹೇಳಿದ್ರು ನನಗ, ಸರ್ ನಾವೆಲ್ಲ ಹೈವೇ ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾ ಬೇಡಪ್ಪ ಇಲ್ಲೇ ಬರ್ರಿ ಅಂತ ಹೇಳಿ, ನಾ ಹೈವೇ ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಹೈವೇ ಬಂದ್ ಮಾಡಿದ್ರೆ ಇಷ್ಟೊಳಗೆ ಲೈಸೆನ್ಸ್ ವಾಪಸ್ ಬಂದ್ಬಿಡ್ತೈತೆ ನಿಮ್ದು ಹೇಳ್ತಾರೆ. ಅವ್ರ ಪೊಲೀಸರು ಬರೋಬ್ಬರಿ ಹೇಳಿ ಕರ್ಕೊಂಡ್ ಬಂದಾರ, ನಿಮ್ದು ಎಲ್ಲಾ ಸಮಸ್ಯೆ ಬಗೆಹರಿಸ್ತೇವೆ ನೀವು ಅಂತ ಹೇಳಿ. ಅವ್ರ ಕೈಯಾಗ ಅಧಿಕಾರ ಐತಿ ಬಗೆಹರ್ಸಾಕ? ಒಂದ್ ಸಲ ನಿಮ್ಮನ್ನ ಹುಚ್ಚು ಮಾಡ್ಬೋದು, ಇನ್ನ ಎರಡ್ ಸಲ. ಅದಕ್ಕೆ ನಮ್ಮದು ವಿನಂತಿ ಐತಿ, DC ಅವರ ಸರ್ಕಾರಕ್ಕೆ ವರದಿ ಕಳಿಸ್ರಿ, ಪೊಲೀಸ್ ಕಮಿಷನರ್ ಅವ್ರ ವಿನಂತಿ ಐತಿ, ಸರ್ಕಾರ ವರದಿ ಕಳಿಸ್ರಿ, ಸಂಜೆ ತನಕ ಲೈಸೆನ್ಸ್ ವಾಪಸ್ ಕೊಡಸ್ರಿ. ಇದು ವಿನಂತಿ ಐತಿ. ಬ್ಯಾರೆ ಡಿಮಾಂಡ್ ಅನ್ನ ಇಡಕ್ ಹೋಗ್ಬೇಡ್ರಿ. ನನಗ ಅನಸ್ತೈತಿ ಇದಕ್ಕೆ ಸಹಮತ ಇದ್ರೆ ಸಹಮತ, ಇಲ್ಲಪ್ಪ ಬ್ಯಾರೆ ನಿಮ್ದು ವಿಚಾರ ಇದ್ರೆ ಅದಕ್ಕೂ ನಮ್ ಸಹಮತ ಐತಿ. ಯಾಕಂದ್ರೆ ಇದು ನಿಮ್ಮ ನೇತೃತ್ವದಾಗ ಹೋರಾಟ ನಡ್ತೈತಿ. ಇದಕ್ಕೆ ನಾನು, ಕಡಾಣಿ ಅವರು, ಸಂಜಯ್ ಪಾಂಡ್ರು, ಬೆನ್ಕೆ ಅವರು ಬರತ್ತಾರ. ನೀವು ಕರೆದರಿ, ನಾವು ಬಂದಿದ್ದೇವೆ. ನೀವು ಹೋಗ ಅನ್ನಿಸ್ತಂಗ ಹೋಗುದಿಲ್ಲ, ಮತ್ತೇನ್ ಹೇಳಿ. ಆದ್ರೆ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ಸರ್ಕಾರಕ್ಕೆ ವಿನಂತಿ ಐತಿ, ಸರ್ಕಾರ ರೈತರ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ಇದು ಬರೀ ಇವತ್ತೈತಿ. ನನಗೆಲ್ಲಾ ರೈತರು ಕೆಲವೊಂದು ಬೇರೆ ಬೇರೆ ಊರಾಗಿನವ್ರು ಹೇಳ್ರಿ, ಸಾಹೇಬ್ರೆ ಇವತ್ತು ಆಗ್ಲಿಲ್ಲ ಅಂತಂದ್ರೆ 2 ದಿವಸ ನಮ್ ನಮ್ಮ ಊರಾಗ ಎಲ್ಲಾ ಕಡೆ ರೋಡ್ ಬಂದ್ ಮಾಡ್ತೇವೆ ಅಂತೇಳಿ. ಒಂದೆಳೆಗೆ ಇಡೀ ಜಿಲ್ಲಾನ್ಯಾಗ ಈ ತರ ಆಗಾಕೈತಂತಂದ್ರೆ ಮುಂದೆ ಹೆಂಗ ಆಗಬೇಕ?
ಎಲ್ಲಾರು ರೈತರು ತಮ್ಮ ತಮ್ಮ ಊರಾಗ ರೋಡ್ ಬಂದ್ ಮಾಡ್ತೇವೆ ಅನ್ನತ್ತಾರ. ನಾವು ಬ್ಯಾಡ ಅಂತ ಹೇಳಿದ್ದೇವೆ. ಇವತ್ತು ದರ ಆಗ್ಲಿಲ್ಲ ಅಂದ್ರೆ 2-3 ದಿವಸದಾಗ ನಮ್ ನಮ್ಮ ಊರಾಗ ಎಲ್ಲಾ ಕಡೆ ಪ್ರತಿಯೊಂದು ಊರನ್ನದಾರ ನಮ್ ಜಿಲ್ಲಾನ್ಯಾಗ ಬಂದದು ಅಂತಂದ್ರೆ ಈ ಮಾರ್ಕೆಟ್ ಬರುವಂತ ಸುಮಾರು 20-25 ಸಾವಿರ ರೈತರು ಅದಾರ. ಒಂದ್ ಸುಮಾರು 300-400 ಹಳ್ಳ್ಯಾಗಿನ ರೈತರು ಬರ್ತಾರ. ಎಲ್ಲಾರು ಬಂದ್ ಮಾಡಿದ್ರೆ ಏನಾಗ್ಬೇಕು ಬೆಳಗಾವಿ ಜಿಲ್ಲಾದ ಪರಿಸ್ಥಿತಿ? ಅದ್ ಮಾಡಕ್ ಹೋಗ್ಬೇಡ್ರಿ, ನಿಮ್ಗೆ ವಿನಂತಿ ಐತಿ. ಸರ್ಕಾರ ನಿಮ್ ಕೆಲಸ ಮಾಡ್ತೈತಿ ಅಂತ ನಮ್ಗೆ ಅಪೇಕ್ಷೆ ಐತಿ. DC ಅವರು, ಪೊಲೀಸ್ ಕಮಿಷನರ್ ವರದಿ ಕೊಡ್ತಾರ ಅನ್ನೋ ಒಂದು ವಿಶ್ವಾಸ ಐತಿ. ಹಿಂಗಾಗಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಸಂಜಯ್ ಪಂಡ್ರವ್ರು ಮಾತಾಡ್ತಾರ.
ಬೋಲೋ ಭಾರತ್ ಮಾತಾ ಕಿ. ಎಲ್ಲ ರೈತರು ಬಾಂಧವರಿಗೆ ನಮಸ್ಕಾರ. ಈಗಾಗಲೇ ಅಭಯ್ ಪಾಟೀಲ್ ಅವರ, ಯಾಕಂದ್ರೆ ಅವ್ರ ಕಡೆ ಎಲ್ಲರದು ಜಾತಕ ಇದಾವ, ಯಾವ ಮನ್ಯಾಗ ರಾಹು ಯಾವ ಮನ್ಯಾಗ ಕೇತು ಎಲ್ಲ ಗೊತ್ತಿದೆ, ಅವ್ರು ಮಾತಾಡಿದಾರೆ ವಿಷಯ. ನಂದೇನಾಗೈತಿ, ಅವರು ಶಾಸಕರ ಇವರು ಸಂಸದರ, ನಾ ಸದ್ಯಕ್ಕೆ ಏನೂ ಇಲ್ಲ. ಈಗ ಸದ್ಯಕ್ಕೆ ನಾ ರೈತಿದ್ದೇನೆ, ರೈತರ ಮಗ ಅಂತ ನಿಮ್ಮ ಎದುರುಗಡೆ ನಿಂತಿದ್ದೇನೆ. ನಾ ಬಹಳ ಉದ್ದ ಭಾಷಣ ಮಾಡ್ಲಿಕ್ಕೆ ಹೋಗುದಿಲ್ಲ. ನಾ ವಿನಂತಿ ಇಷ್ಟ ಮಾಡೋದು, ರಾಜಕೀಯ ಎಲ್ಲ ಕಡೆ ಮಾಡೋಣ, ಚುನಾವಣೆ ಬಂದಾಗ ಮಾಡೋಣ, ಮತ್ತೆ ಬೇರೆ ಬೇರೆ ಸ್ಥಾನದಲ್ಲಿ ರಾಜಕೀಯ ಮಾಡೋಣ. ಆದ್ರೆ ರೈತರ ಜೊತೆ ರಾಜಕೀಯ ಮಾಡ್ರೆ ನಮ್ಮನ್ನ DNA test ಮಾಡ್ಬೇಕಾಗ್ತೈತಿ ನಾವು ಯಾರವ್ರು ಅಂತ. ರೈತರ ಜೊತೆ ಮಾಡಬಾರ್ದು. ಯಾಕಂದ್ರೆ ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ವಕೀಲ್ ಇರ್ಬೋದು, MLA ಇರ್ಬೋದು, MP ಇರ್ಬೋದು, ಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಎಲ್ಲಾರು ಕೂಡ ನಾವು ರೈತರ ಮಕ್ಕಳ. ಮತ್ತೆ ರೈತರಿಗೆ ದ್ರೋಹ ಮಾಡ್ತಾರಂದ್ರೆ ಇದು ಚಿಂತನೆ ಮಾಡುವಂತ ವಿಷಯ. ಮತ್ತ ಯಾರು ಅಭಯ್ ಪಾಟೀಲ್ ಅವ್ರಿಗೆ ಹೇಳ್ರಲ್ಲ, ಬರೀ ಜೈ ಕಿಸಾನ್ ಕಡೆನೇ ಯಾಕೆ ನೋಡ್ತಾ ಇದಾರಂತ. ಈಗ ಸದ್ಯಕ್ಕೆ ಕಲಿಯುಗ ನಡೀತಾ ಇದೆ, ಯಾರು ಶ್ರೀರಾಮಚಂದ್ರ ಅವತಾರ ಇಲ್ಲ, ಎಲ್ಲಾರು ಏನಾರು ಏನಾರು ತಪ್ಪು.